ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದೇವು. ಇವತ್ತು ಸಾಬುದಾನ ಬಟಾಟ ಇದ್ರದ ಚಕ್ಲಿ ಮಾಡಾಕ ಸಾಬುದಾನ ನೆನೆಕಿ ರಾತ್ರಿ ಎಲ್ಲ ರೀ ಬಗರ್ ಮಾಡಾಕ ನೆನೆ ಹಾಕತ್ತೇವ್ರಲ್ಲ, ಹಂಗೆ ಸಾಬುದಾನ ನೆನೆ ಹಾಕ್ಬೇಕ್ರಿ. ಮತ್ತು ಮಾರ್ನಿಂಗ್ ಎದ್ದು ಕೂಡಲೇ ಅಂದ್ರೆ ಒಂದು 6 ಓ ಕ್ಲಾಕಿಗೆ ಏನು ಮಾಡ್ಬೇಕ್ರಿ, ಇವು ಈ ಟೈಪ್ ಕುದ್ದಾವ ನೋಡ್ರಿ, ತೋರಿಸ್ತೇನೆ. ಈ ಟೈಪ್ ಇದನ್ನಾಗ್ಯಾವ್ರಿ. ಇವಕ್ಕೆ ಪೂರ್ಣ ಕುದಿಯೋ ನೀರು ರೀ, ಎಷ್ಟು ಮುಣುಗ್ತಾವ ಅಷ್ಟ್ರಾಗ ನೆನೆ ಹಾಕಿಡ್ಬೇಕ್ರಿ. ಮತ್ತು ಇವು ಮುಣುಗುತನ ಎಷ್ಟು ಮುಣುಗ್ತಾವ ಅಷ್ಟ್ರೊಳಗೆ ಪೂರ್ಣ ಕುದಿ ನೀರು ಹಾಕಿ ಇಡಬೇಕ್ರಿ. ಮತ್ತೊಂದು 2ರಿಂದ 3 ತಾಸು ನೆನೆ ಹಾಕಿಡ್ಬೇಕು. ನೋಡಿರಿ, ಸಾಬುದಾನಿ ಬಿಸಿ ನೀರಿನಾಗ ನೆನ್ಯಾಕೆ ಹಾಕಿಟ್ಟಿರಲ್ಲ, ಎಲ್ಲ ಹಿಂಗೆ ಪೂರ್ಣ ಸಾಫ್ಟ್ ಆಗ್ಯಾವ ನೋಡಿರಿ. ಈ ಟೈಪ್ ಸಾಫ್ಟ್ ಆಗ್ಯಾವ ರೀ, ಕಾಣತೈತಲ್ರಿ, ಈ ಟೈಪ್ ಸಾಫ್ಟ್ ಆಗ್ಯಾವ ರೀ. ಇದನ್ನೆಲ್ಲಾನು ನೋಡ್ರಿ, ಈಗ ಅರ್ಧ ಕಿಲೋ ಸಾಬುದಾನಿಗೆ ರೀ 1 ಕಿಲೋ ಬಟಾಟಿ ತೊಗೋಬೇಕ್ರಿ. 1 ಕಿಲೋ ಬಟಾಟಿ ಎಲ್ಲನೂ ಹಿಂಗೆ ಹೆರ್ಕೋಬೇಕ್ರಿ. ಹೆರ್ ತೋರಿಸ್ತೀನಿ. ಈ ಟೈಪ್ ಹೆರಿಮಣಿ ತೊಗೋಬೇಕ್ರಿ. ಹೆರಿಮಣಿ ತೊಗೊಂಡು ಎಲ್ಲಾನು ಈ ಟೈಪ್ ಸಾಬುದಾನಿ ಇದನ್ನು ಬಟಾಟಿ ಹೆರ್ಕೋಬೇಕ್ರಿ. ಬಟಾಟಿ ಭಾಳ ಇದನ್ನು ಹಾಕಿ ಕುದಿಸೋದಿಲ್ಲ ರೀ, ಸ್ವಲ್ಪ ಇದನ್ನು ಕುದಿಸ್ಬೇಕ್ರಿ. ನೋಡಿರಿ, ಈ ಟೈಪ ಬಟಾಟಿ ಎಲ್ಲನೂ ಹೆರ್ಕೋಬೇಕ್ರಿ. ಹಿಂಗಾಗ್ತೈತ್ರಿ, ಎಲ್ಲ ಹೆರ್ಕೋಬೇಕು, ತೋರಿಸ್ತೀನಿ. 1 ಕಿಲೋ ಬಟಾಟೆ ಎಲ್ಲ ಹಿಂಗೆ ಇದನ್ನು ಮಾಡಿ ಇಟ್ಕೊಂಡೈತ್ರಿ, ಹೆರಿಚಿಟ್ಕೊಂಡೈತ್ರಿ. ಈಗ ಇದ್ರಾಗ ಇದು ಅರ್ಧ ಕಿಲೋ ಸಾಬುದಾನಿ ಇದು ಮಾಡಿದ್ರೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಚೆಂದಾಗಿ ನೆನೆದಿಲ್ಲಾಗಿದ್ದು ಅಂದ್ರೆ ಒಂದು ಸ್ವಲ್ಪ ಮಿಕ್ಸರ್ ಒಳಗೆ ಗ್ರೈಂಡ್ ಮಾಡ್ಕೊಂಡು ನಡೀತೈತ್ರಿ, ತಿರುಕೋದ್ರು ನಡೀತೈತ್ರಿ, ಬಾಂಡಿಂಗ್ ಚಲೋ ಬರ್ಬೇಕಂತ ಹಂಗೆ. ಈಗ ನೋಡ್ರಿ, ಇದನ್ನೆಲ್ಲಾನು ಸ್ಮ್ಯಾಶ್ ಮಾಡಿ ಸಾಬುದಾನಿ ನೋಡಿರಿ, ಹೂವಿನ ಗತೆ ಎಲ್ಲ ನೆನೆದ. ಹಿಂಗೆ ಒಂದು 5 ನಿಮಿಷ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಂಡು, ಅಂದ್ರೆ ಸಾಬುದಾನಿದಿಂದ ಚಕ್ಲಿ ಕಟ್ ಆಗೋ ಚಾನ್ಸಸ್ ಇರ್ತೈತೆ. ಕಟ್ ಆಗೋದ್ರಿಂದ ಹಿಂಗೆ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು, ಎಲ್ಲನೂ ಹಿಂಗೆ ಸ್ಮ್ಯಾಶ್ ಮಾಡ್ಕೊಂಡು ನೋಡಿರಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ, ಮಿಕ್ಸ್ ಮಾಡ್ಕೊಂಡು ಆದ್ಬೇಕ ನೀವು ಉಪವಾಸ ಸಂಬಂಧ ಮಾಡ್ಕೊಳ್ಳೋದಂದ್ರೆ ಸಿಂಧಿ ಲೋಣಿ ಉಪ್ಪು ಹಾಕ್ರಿ. ಇಲ್ಲ ನಾರ್ಮಲ್ ಡೇಸ್ಗೆ ಯೂಸ್ ಮಾಡತ್ತಾರಂದ್ರೆ ಉಪ್ಪು ಹಾಕಿದ್ರೆ ನಡಿತೈತ್ರಿ. ಸಿಂಧಿ ಲೋಣಿ ಉಪ್ಪು ಹಾಕ್ಬೇಕ್ರಿ. ಆಮೇಲೆ ಮಸಾಲೆ ಖಾರ ಹಾಕ್ರಿ. ಎಷ್ಟು ಬೇಕಷ್ಟು ನಿಮ್ಗೆ ಅಚ್ಚ ಖಾರ ಪುಡಿ ಹಾಕ್ರಿ. ಎಷ್ಟು ಖಾರಕ್ಕೆ ಅನುಗುಣವಾಗಿ ಹಾಕ್ರಿ. ಆಮೇಲೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಐತ್ರಿ ಇದ್ರಾಗ. ಯಾಕಂದ್ರೆ ಸಾಬುದಾನಿ ಇಲ್ಲಿ ಕುದಿಸಿ ಇದನ್ನು ಮಾಡಿಲ್ಲ ರೀ, ಒಂದು ಸ್ವಲ್ಪ ಇದನ್ನಾಗೋ ಚಾನ್ಸ್ ಇರ್ತದೆ. ಒಂದು ಸ್ವಲ್ಪ ಇಷ್ಟು ಚಿಟಿಗೆ, ಒಂದು ಚಿಟಿಗೆ ಹಪ್ಪಳ ಖಾರ ಹಾಕ್ರಿ, ಅಂದ್ರೆ ಚಂದ ಇದನ್ನು ಬರ್ತೈತ್ರಿ. ಈಗ ಇದನ್ನೆಲ್ಲನೂ ಚೆಂದಾಗಿ ನಾದ್ಕೋಬೇಕ್ರಿ. ಒಂದು ಜೀವ ಆಗೋ ಥರ ನಾದ್ಕೋಬೇಕು. ನೋಡಿರಿ, ಫೈನಲ್ ಹಿಟ್ಟೆಲ್ಲ ಹಿಂಗೆ ರೆಡಿ ಆಗೈತ್ರಿ. ಈ ಟೈಪ್ ರೆಡಿ ಆಗ್ಬೇಕು. ಹಾಕಿನ ಇನ್ನು ಚಕ್ಲಿ ಮಾಡಿ ಇದು ಮಾಡೋಣ ರೀ. ಇದ್ರಾಗ ನೀವು ಉಪವಾಸಕ್ಕೆ ಮಾಡತ್ತಿಲ್ಲಪ್ಪ ಅಂದ್ರೆ ನೀವು ಜೀರಿಗೆ ಹಾಕ್ಕೋಬೇಕ್ರಿ. ನಾವು ಉಪವಾಸಕ್ಕೆ ಮಾಡತ್ತಾರನ್ನತ್ಲೆ ಜೀರಿಗೆ ಹಾಕೊಂಡಲ್ರಿ. ಜೀರಿಗೆ ಬೇಕಂದ್ರೆ ಹಾಕೋರಿ, ಟೇಸ್ಟ್ ಸಂಬಂಧ. ಆಯ್ತು ರೀ, ಚಕ್ಲಿ ಮಾಡೋಣ ಬರ್ರಿ. ನೋಡಿರಿ, ಈ ಟೈಪ್ ಚಕ್ಲಿ ಹಾಕ್ಕೋಬೇಕ್ರಿ ಎಲ್ಲ. ಹಿಂಗೆಲ್ಲ ಚಕ್ಲಿನೂ ಇದೇ ಸೈಜ್ ಹಾಕೋಬೇಕ್ರಿ. ನೋಡ್ರಿ, 2ರಿಂದ 3 ಬಿಸಿಲ ಒಣಸ್ಬೇಕ್ರಿ. ಒಣಸಿದ ಬಗ್ಗೆ ಹಿಂಗಾಗ್ತಾವೆ. ನಾವು ಒಂದೇ ಬಿಸಿಲ ಒಣಸೀನ್ರಿ, ಇನ್ನೂ ಒಂದು ಸ್ವಲ್ಪ ಹಸಿದವು. ಹುರಿದು ತೋರಿಸ್ತಂಗಪ್ಪ ನಿಮ್ಗೆ ಹೆಂಗೆ ಆಗ್ತಾವ ಅನ್ನೋದು. ನೋಡ್ರಿ, ಇದನ್ನ ಹಾಕಿದ ಕೂಡಲೇ ಉಬ್ಬಂಗಿಲ್ಲ ರೀ, ಒಂದು ಸ್ವಲ್ಪ ಇದನ್ನ ಆತವ್ರೆ. ಟೈಮ್ ತಗೋತ್ರಿ. ಈ ಟೈಪು ಎಲ್ಲನೂ ಇದೇ ಟೈಪ್ ಹುರ್ಕೊಂಡಿದೆ ರೀ. ಎಣ್ಣೆ ಪೂರ್ಣ ಚಂದಂಗೆ ಕಾಯ್ಬೇಕು ರೀ. ಕಾದಾದ್ಬೇಕು ಹಾಕಬೇಕು ಮತ್ತು ಹೊಳಸಿ.
ನೋಡಿರಿ, ಮೂರು ನಾಲ್ಕು ಎಲ್ಲ ಹುರಿದು ತೋರ್ಸತ್ತಂದ್ರೆ ಎಲ್ಲನೂ ಹಿಂಗೆ ಹುರಿಬೇಕು. ನೋಡ್ರಿ, ಈ ಟೈಪ್ ಆಗ್ಯಾವ್ರಿ. ನೋಡ್ರಿ, ಈ ಟೈಪ್ ಆಗ್ಯಾವು ಎಲ್ಲನೂ. ಈ ಟೈಪ್ ಹುರಿದ ಬಕ್ ಈ ಟೈಪ್ ಆತಾವ್ರಿ. ನೋಡ್ರಿ, ನೀವು ಸ್ಪೆಷಲಾಗಿ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.